ನೀವು WhatsApp ನಲ್ಲಿ ತುಂಬಾ ಜನದ ಜೊತೆ ಮೆಸೇಜ್ ಮಾಡ್ತಾ ಇದ್ದೀರಾ, ಆ ಒಂದು ಚಾಟ್ ನ ಯಾರಾದ್ರೂ ನೋಡ್ಬಿಡ್ತಾರೆ ಅನ್ನೋ ಭಯ ನಿಮ್ಗೆ ಇದ್ರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನಾನು ನಿಮ್ಗೆ ಒಂದು ಸೆಟ್ಟಿಂಗ್ ನ ಹೇಳ್ತೀನಿ. ನಾನು ಹೇಳೋ ಆ ಒಂದು ಸೆಟ್ಟಿಂಗ್ ನ ಯೂಸ್ ಮಾಡ್ಕೊಂಡು ನೀವು WhatsApp chat ನ ಹೈಡ್ ಮಾಡ್ಬೋದು. ಅಂದ್ರೆ ನೀವು WhatsApp open ಮಾಡಿದ್ರೆ ನೀವು ಚಾಟ್ ಮಾಡಿರೋದು ಯಾರಿಗೂ ಗೊತ್ತಾಗಲ್ಲ. ಆ ತರ ಮಾಡೋದು ಹೇಗಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನ ಇನ್ನು ಯಾರು Subscribe ಮಾಡ್ಕೊಂಡಿಲ್ಲ, Subscribe ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ yash studio ಅಂತ ಚಾಟ್ ಕಾಣಿಸ್ತಾ ಇದೆಯಲ್ಲ, ಅದನ್ನ ನಾನು ಹೈಡ್ ಮಾಡ್ತೀನಿ. ಆ ತರ ನೀವು ಕೂಡ ಹೈಡ್ ಮಾಡ್ಕೊಳ್ಳಿ. ಫಸ್ಟ್ ನಿಮ್ WhatsApp ನ ಓಪನ್ ಮಾಡ್ಕೊಳ್ಳಿ. ಯಾರ್ ಚಾಟ್ ನ ಹೈಡ್ ಮಾಡ್ಬೇಕು ಆ ಒಂದು ಚಾಟ್ ಮೇಲೆ ಲಾಂಗ್ ಪ್ರೆಸ್ ನ ಮಾಡಿ. ಈ ತರ ನೀವು ಎಷ್ಟು ಚಾಟ್ ಬೇಕೋ ಅಷ್ಟು ಚಾಟ್ ನ ಹೈಡ್ ಮಾಡಬಹುದು. ನಾನು ಈ ಒಂದ್ ಚಾಟ್ ನ ಸೆಲೆಕ್ಟ್ ಮಾಡ್ಕೊಂಡಿದೀನಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ತ್ರೀ ಡಾಟೆಡ್ ಲೈನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ನ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಲಾಕ್ ಚಾಟ್ಸ್ ಅಂತ ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ನ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ತರ ಬರುತ್ತೆ. ಇಲ್ಲಿ ಕಂಟಿನ್ಯೂ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ನ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ ಫೋನ್ ನ ಪ್ಯಾಟರ್ನ್ ಕೇಳುತ್ತೆ. ಇಲ್ಲಿ ನಾನು ಯೂಸ್ ಪ್ಯಾಟರ್ನ್ ಮೇಲೆ ಕ್ಲಿಕ್ ಮಾಡಿ ನಾನು ಫೋನ್ ಗೆ ಇಟ್ಕೊಂಡಿರೋ ಪಾಸ್ವರ್ಡ್ ಅನ್ನ ಹಾಕ್ತೀನಿ. ಇಲ್ಲಿ ನೀವು ಫೋನ್ ಪ್ಯಾಟರ್ನ್ ಹಾಕಿದ ತಕ್ಷಣ ಇಲ್ಲಿ this chat is locked ಅಂತ ಬರುತ್ತೆ. ಅಷ್ಟೇ, ಓಕೆ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ನ ಮಾಡಿ. ಸೊ ಈಗ ನಾನು ಮತ್ತೆ ಬ್ಯಾಕ್ ಬಂದು WhatsApp ನ ಓಪನ್ ಮಾಡ್ತೀನಿ. ಇವಾಗ WhatsApp ನಲ್ಲಿ ನಾನು ಹೈಡ್ ಮಾಡಿರೋ ಚಾಟ್ ಹೈಡ್ ಆಗಿದೆಯಲ್ಲ ಅಂತ ನೋಡ್ತೀನಿ. ಇವಾಗ ನಾನು WhatsApp ನ ಓಪನ್ ಮಾಡ್ತೀನಿ. ಆ ಒಂದು ಚಾಟ್ ಎಲ್ಲೂ ಕಾಣ್ತಾ ಇಲ್ಲ, ಅಂದ್ರೆ ಹೈಡ್ ಆಗಿದೆ ಅಂತ ಅರ್ಥ. ಇವಾಗ ಆ ಒಂದು ಹೈಡ್ ಆಗಿರೋ ಚಾಟ್ ಎಲ್ಲಿರುತ್ತೆ ಅಂದ್ರೆ ಈ ತರ ನೀವು ಸ್ಕ್ರೋಲ್ ಮಾಡ್ಬೇಕು. ಇಲ್ಲಿ ಲಾಕ್ಡ್ ಚಾಟ್ಸ್ ಅಂತ ತೋರಿಸ್ತಾ ಇದೆ. ಲಾಕ್ಡ್ ಚಾಟ್ಸ್ ಮೇಲೆ ಕ್ಲಿಕ್ ನ ಮಾಡಿದ್ರೆ ನಿಮ್ ಫೋನ್ ಪ್ಯಾಟರ್ನ್ ನ ಮತ್ತೆ ಹಾಕ್ಬೇಕಾಗುತ್ತೆ. ಪ್ಯಾಟರ್ನ್ ಮೇಲೆ ಕ್ಲಿಕ್ ಮಾಡಿ ನಾನು ಮೊಬೈಲ್ ಪ್ಯಾಟರ್ನ್ ಹಾಕ್ತೀನಿ. ಅಷ್ಟೇ, ಚಾಟ್ ಓಪನ್ ಆಯ್ತು. ಈ ತರ ನೀವು ಚಾಟ್ ನ ಓಪನ್ ಮಾಡ್ಕೋಬಹುದು. ಈಗ ತುಂಬಾ ಜನಕ್ಕೆ ಏನಾಗಿದೆ ಅಂದ್ರೆ ಈ ಒಂದು ಟ್ರಿಕ್ ಗೊತ್ತಾಗ್ಬಿಟ್ಟಿದೆ. ಈ ತರ ಸ್ಕ್ರೋಲ್ ಮಾಡಿ ಈ ತರ ಪ್ಯಾಟರ್ನ್ ಕೊಟ್ಟು ಎಲ್ಲ ಓಪನ್ ಮಾಡೋದು ಗೊತ್ತಾಗ್ಬಿಟ್ಟಿದೆ. ಇಲ್ಲಿ ಕಾಣೋದು ಗೊತ್ತಾಗ್ಬಿಟ್ಟಿದೆ. ಇವಾಗ ನಾವು ಇದನ್ನು ಕೂಡ ಹೈಡ್ ಮಾಡ್ಬೇಕು. ಇದನ್ನು ಕೂಡ ಗೊತ್ತಾಗದೆ ಇರೋಗೆ ಮಾಡ್ಬೇಕಂದ್ರೆ ನೀವು ಲಾಕ್ಡ್ ಚಾಟ್ಸ್ ನ ಹೈಡ್ ಮಾಡ್ಬೇಕಂದ್ರೆ ಅದ್ರ ಮೇಲೆ ಕ್ಲಿಕ್ ನ ಮಾಡಿ. ಇಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಚಾಟ್ ಲಾಕ್ ಸೆಟ್ಟಿಂಗ್ಸ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ನ ಮಾಡಿ. ಇಲ್ಲಿ ಸೀಕ್ರೆಟ್ ಕೋಡ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ನ ಮಾಡಿ. ಇಲ್ಲಿ ನೀವು ಒಂದು ಸೀಕ್ರೆಟ್ ಕೋಡ್ ನ ಇಟ್ಕೋಬೇಕಾಗುತ್ತೆ. ನಾನು one two three four five ಅಂತ ಇಟ್ಕೋತೀನಿ. ಇಲ್ಲಿ ನೆಕ್ಸ್ಟ್ ಕೊಡ್ತೀನಿ. ಆಮೇಲೆ ಮತ್ತೆ ರೀ ಎಂಟರ್ ಮಾಡಕ್ ಹೇಳುತ್ತೆ, ಮತ್ತೆ ರೀ ಎಂಟರ್ ಮಾಡ್ತೀನಿ. ಈ ಒಂದು ಕೋಡ್ ನ ನೀವು ಯಾವುದೇ ಕಾರಣಕ್ಕೆ ಮರೆಯಕ್ ಹೋಗ್ಬಾರ್ದು. ಇವಾಗ ಡನ್ ಮೇಲೆ ಕ್ಲಿಕ್ ನ ಮಾಡಿ. ಇಲ್ಲಿ ನಾನು ಡನ್ ಕೊಟ್ಟ ಮೇಲೆ ಬ್ಯಾಕ್ ಬಂದ್ರೆ ಇಲ್ಲಿ ಲಾಕ್ಡ್ ಚಾಟ್ಸ್ ತೋರಿಸ್ತಾನೆ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಅದು ಒನ್ ಟು ತ್ರೀ ಫೋರ್ ಕೊಟ್ರೆ ಓಪನ್ ಆಗುತ್ತೆ, ಆದ್ರೆ ಅದು ತೋರಿಸ್ತಾನೆ ಇದೆ. ಅದಕ್ಕೆ ಮತ್ತೆ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ನ ಮಾಡಿ. ಮತ್ತೆ ಚಾಟ್ ಲಾಕ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ನ ಮಾಡಿ. ಇಲ್ಲಿ ಹೈಡ್ ಲಾಕ್ ಚಾಟ್ಸ್ ಅಂತ ಇದೆ ಅಲ್ಲ, ಅದನ್ನ ಆನ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಯೂಸ್ my secret code ಅಂತ ಕೊಡಿ. ಈಗ ನೋಡಿ ಮಜಾ. ಇಲ್ಲಿ ನೀವು ನಿಮ್ ಕೋಡ್ ನ ಎಂಟರ್ ಮಾಡಿ ನೆಕ್ಸ್ಟ್ ಕೊಡಿ. ಈಗ ಏನಾಗುತ್ತೆ, ಚಾಟ್ ಹೈಡ್ ಆಗುತ್ತೆ. ತೋರಿಸ್ತೀನಿ ನೋಡಿ. ಇವಾಗ ನಾನು ಮತ್ತೆ WhatsApp ನ ಓಪನ್ ಮಾಡ್ತೀನಿ ನೋಡಿ. ಇಲ್ಲಿ ನಾನು ಮೇಲೆ ಹೇಳಿದ್ರೆ ಇಲ್ಲಿ ಲಾಕ್ಡ್ ಚಾಟ್ಸ್ ತೋರಿಸ್ತಾನೆ ಇಲ್ಲ ನೋಡಿ. ಇವಾಗ ನೀವು ಲಾಕ್ಡ್ ಚಾಟ್ಸ್ ಅಲ್ಲಿ ಇಟ್ಟಿರೋದು ಕೂಡ ಯಾರಿಗೂ ಗೊತ್ತಾಗಲ್ಲ. ಹಾಗಾದ್ರೆ ಇವಾಗ ನಮ್ ಚಾಟ್ ಹೆಂಗ್ ತೆಗಿಯೋದು? ತುಂಬಾ ಸಿಂಪಲ್. ಆ ಒಂದು ಚಾಟ್ ನ ತೆಗಿಬೇಕಂದ್ರೆ ಇಲ್ಲಿ ಸರ್ಚ್ ಬಾಕ್ಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ನ ಮಾಡಿ. ಅವಾಗ ನೀವು ಕೋಡ್ ಇಟ್ರಲ್ಲ, ಆ ಒಂದು ಕೋಡ್ ನ ಇಲ್ಲಿ ಟೈಪ್ ಮಾಡಿ. ಇಲ್ಲಿ ಇವಾಗ ಲಾಕ್ಡ್ ಚಾಟ್ಸ್ ಅಂತ ಬರ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಚಾಟ್ ಓಪನ್ ಆಗುತ್ತೆ. ಸೊ ಈ ತರ ನೀವು ನಿಮ್ ಚಾಟ್ ನ ಹೈಡ್ ಮಾಡಬಹುದು. ಚಾಟ್ ಹೈಡ್ ಮಾಡಿರೋದು ಯಾರಿಗೂ ಗೊತ್ತಾಗಲ್ಲ, ನಿಮ್ ಚಾಟ್ ಯಾರು ನೋಡ್ತಾರೆ ಅಂತ ಭಯ ಪಡೋ ಅವಶ್ಯಕತೆನೂ ಕೂಡ ಇಲ್ಲ. ಇವಾಗ ಅದನ್ನ ಕ್ಯಾನ್ಸಲ್ ಮಾಡ್ಬೇಕಂದ್ರೆ ಇದನ್ನ ಪ್ರೆಸ್ ಮಾಡ್ಕೊಂಡು ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿ, ಅನ್ಲಾಕ್ ಚಾಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಫಿಂಗರ್ ಪ್ರಿಂಟ್ ಅಥವಾ ಸೀಕ್ರೆಟ್ ಕೋಡ್ ನ ಹಾಕಿ. ಇವಾಗ ನಿಮ್ ಚಾಟ್ ಮೊದ್ಲಿನ ತರ ಎಲ್ಲಿರುತ್ತೋ ಅಲ್ಲಿ ಬಂದ್ಬಿಡುತ್ತೆ. ಅಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನ Subscribe ಮಾಡ್ಕೊಂಡಿಲ್ಲ, Subscribe ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ನ ಮಾಡಿ.